ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವರು ನಮ್ಮ ರಾಜಕಾರಣಿಗಳು. ಇವರೆಲ್ಲ ಜನ್ಮದಿನ ಅವು ಇವು ಎಲ್ಲ ಹಾಕಿ ಇದು ಮಾಡ್ತಾರೆ. ಆದರೆ ಇದು ರೋಡಿಗೆ ಎಷ್ಟು ತೊಂದರೆ ಆಗೈತೆ ಅನ್ನೋದನ್ನ ನೋಡಬೇಕು. ನೋಡಿ, ಯಾರೋ ಪುಣ್ಯಾತ್ಮ ಹಾಕಿದ್ದಾರೆ. ಇದು ರೋಡಿಗೆ ಬಂದು ಬಿದ್ದಿದೆ ನೋಡಿ. ಹಿಂಗೆ ಮಳೆ ಇರುತ್ತೆ, ಯಾವಾದರೂ ಗಾಡಿಗಳು ಹೊಡ್ಕೊಂಡ್ರೆ ಪಂಚರ್ ಆಗ್ತೈತೆ. ನೋಡಿ, ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ರೋಡ್ಗಳು ಇಂಥವನ್ನೆಲ್ಲ ಸ್ವಲ್ಪ ನೋಡಬೇಕು. ನೋಡಿ, ಇಲ್ಲಿ ಈ ಕಡೆ ಕಡ್ಡಿ ಬಿದ್ದಿದೆ ನೋಡಿ. ಮಳೆಗಳಿರುತ್ತೆ, ಈ ಕಡ್ಡಿಗಳು ಮಳೆ ಹೊಡೆದಿರ್ತಾರೆ. ಏನಾದ್ರು ಪಕ್ಷ ಯಾವುದೋ ಗಾಡಿಗಳು ಏನಾದ್ರು ಸಿಕ್ಕಾಕೊಂಡ್ರೆ ಪಂಚರ್ಗಳು ಆಗ್ತವೆ. ಎಷ್ಟು ತೊಂದರೆ ಐತೆ ಅನ್ನೋದನ್ನ ಗಮನಿಸ್ಕೊಳ್ಳಿ. ನೋಡಿ, ಹಿಂಗೆ ಮಳೆಗಳು ಇರ್ತಾರೆ. ದಯಮಾಡಿ ಏನಿದು ನಮ್ಮ ಕಾನೂನಿದೆ ಅದನ್ನ ಪಾಲನೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ನೀವು ನಿಮ್ಮ ಶೋಕಿಗೆ, ನಿಮ್ಮ ಇದಕ್ಕೆ ಬ್ಯಾನರ್ ಹಾಕಂತೀರ, ಆದರೆ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತೈತೆ ನೋಡಿರಿ. ಇವ್ರು ಯಾರೋ ಹುಟ್ಟುಹಬ್ಬದ್ದು ಹಾಕವ್ರೆ. ನೀವು ಹುಟ್ಟುಹಬ್ಬ ಮಾಡ್ಕೊಳ್ಳಿ, ನಿಮ್ಗೇನು ನಿಜವಾಗ್ಲೂ ಹುಟ್ಟುಹಬ್ಬ ಮಾಡಿ ತುಂಬ ಒಳ್ಳೇದು ಮಾಡಬೇಕು ಜನಗಳಿದ್ರೆ ಒಳ್ಳೇದು ಮಾಡೋಕೆ ಕೆಟ್ಟದಂತೂ ಮಾಡಬೇಡಿ. ಯಾರು ಅನಾಥಾಶ್ರಮಕ್ಕೋ ಏನಕ್ಕೋ ಏನಾದರೂ ಸ್ವಲ್ಪ ಬಿಸಾಕಿ, ಬೇಡ ಅನ್ನಲ್ಲ. ಆದರೆ ನಿಮ್ಮ ಹುಟ್ಟುಹಬ್ಬ ಮಾಡ್ಕೊಳಕ್ಕೆ ಜನಗಳು ಪ್ರಚಾರ ತನಕ್ಕೋಸ್ಕರ ಜನಗಳಿಗೆ ತೊಂದರೆ ಕೊಡಬೇಡಿ. ಯಾರೋ ಶಂಕ್ ಶರತ್ ಪಾಟೀಲ್ ಅಂತೆ ಅವ್ರದ್ದು. ನೋಡಿ, ನಿಜವಾಗ್ಲೂ ನಿಮಗೆ ಬರಬಾರ್ದು ಪಾಪ ಬರ್ತೈತೆ ಈ ಥರ ಜನಗಳಿಗೆ ತೊಂದರೆ ಕೊಟ್ಟರೆ. ಎಷ್ಟು ಮಟ್ಟಿಗೆ ಸರಿ ನೀವು ಈ ರೀತಿ ಮಾಡೋದು, ನೀವೇ ಯೋಚನೆ ಮಾಡಬೇಕು. ನೀವೇ ಕೊಟ್ಬಿಟ್ಟು ಹೋಗ್ತೀರಾ ನಿಮ್ಮ ಪ್ರಚಾರಕ್ಕೆ, ಆದರೆ ಜನಗಳಿಗೆ ಎಷ್ಟು ತೊಂದರೆ ಆಗ್ತೈತೆ. ಈಗ ಗಾಡಿಗಳು ಬೀಳ್ಬೋದು ಅಥವಾ ಪಂಚರ್ ಆಗ್ಬೋದು. ಈ ಥರ ಆದರೆ ಹೆಂಗೆ? ನೋಡಿ, ನಿಮ್ಮ ಪ್ರಚಾರಗಳಿಗೆ ರಸ್ತೆ ಮಧ್ಯೆ ಈ ಥರ ಬ್ಯಾನರ್ಗಳು ಕಟ್ತೀರಾ, ಆದರೆ ಎಷ್ಟು ತೊಂದರೆ ಆಗ್ತೈತೆ ಅನ್ನೋದು ನಿಮಗೆ ಅರ್ಥ ಆಗಲ್ಲ. ನೋಡಿ, ಈ ಥರ ನೀವು ಕಟ್ಕೊಂಡು ಹೋಗ್ತೀರಾ, ಜನಗಳಿಗೆ ಎಷ್ಟು ತೊಂದರೆ ಆಗ್ತೈತೆ. ಯಾರೋ ಶರತ್ ಪಾಟೀಲ್ ಅಂತೆ ಹುಟ್ಟುಹಬ್ಬ ಶುಭ ಕೋರೋರು. ನೋಡಿ, ಇಲ್ಲೊಂದು ಕೆಳಗಡೆ ಬಿದ್ದಿದೆ. ನಿಮ್ಮ ಕತೆಗಳು ಹಿಂಗೆ ಆಗ್ತವೆ ಮುಂದೆ. ಇದೇ ರೀತಿ ಜನಗಳು ತೊಂದರೆ ಕೊಡ್ತಾರೆ. ಹೆಂಗೆ ಮುಖಾಡ ಬಿದ್ದಿದೆ ಈ ಬ್ಯಾನರ್ಗಳು, ಅದು ನಿಮ್ಮ ಭವಿಷ್ಯ ಅಂತ ತಿಳ್ಕೊಂಬಿಡ್ರಿ.
ಆದಷ್ಟು ಒಳ್ಳೆ ಕೆಲಸ ಮಾಡಿ, ತೊಂದರೆ ಮಾಡಬೇಡಿ. ಸರ್ಕಾರಿ ಸವಲತ್ತು ಯಾರಪ್ಪಂದು ಅಲ್ಲ, ಸರ್ಕಾರಿ ಇದ್ರ ಮೇಲೆ ಕಟ್ಟೋದು ಕಾನೂನು ವಿರುದ್ಧ. ನೀವೆಲ್ಲ ನಮ್ಮ ಜನ ನಾಯಕರುಗಳು, ಕಾನೂನು ವಿರುದ್ಧ ಕೆಲಸ ಮಾಡ್ತೀರಿ, ನೀವೆಲ್ಲ ನಮ್ಮ ಜನ ನಾಯಕರುಗಳು. ಪ್ಲಾಸ್ಟಿಕ್ ನಿಷೇಧ ಅಂತ ಕೇಂದ್ರ ಸರ್ಕಾರ ಇದೆ, ಪ್ಲಾಸ್ಟಿಕ್ ಪೇಪರಲ್ಲೇ ಇದು ಮಾಡ್ತೀರಾ? ಸರ್ಕಾರಿ ಸ್ಥಳದಲ್ಲಿ, ಸರ್ಕಾರಿ ಕಂಬಗಳ ಮೇಲೆ, ಸರ್ಕಾರಿ ರಸ್ತೆ ಮೇಲೆ ಈ ಥರ ನಿಮ್ಮ ಪ್ರಚಾರಕ್ಕೆ ಮಾಡಿದ್ರೆ ಅವೇನಾದ್ರು ರೋಡಿಗೆ ಬಿದ್ದು ಜನಗಳು ತೊಂದರೆ ಆದರೆ, ಪ್ರಾಣ ಹೋದರೆ ಯಾರು ಹೊಣೆ? ಅಲ್ಲ, ಎಲ್ಲನ ಕಟ್ಟಿ, ಎಲ್ಲನ ಒಂದು ಕಡೆ ಕಟ್ಟಿ. ನಿಮ್ಮ ಶೋಕಿಗೋಸ್ಕರ, ನಿಮ್ಮ ಪ್ರಚಾರಕ್ಕೋಸ್ಕರ ಜನಗಳಿಗೆ ಯಾಕೆ ತೊಂದರೆ ಕೊಡ್ತೀರಾ? ಎಲ್ಲರೂ ನಿಮ್ಮ ಮೇಲೆ ಹುಡ್ದಬ್ಬ ಐತೆ, ಎಲ್ಲರೂ ಒಂದು ಕಡೆ ಕಟ್ಟಿ. ಈ ರಸ್ತೆ ಬಿದ್ದಾಗ ಎಷ್ಟು ಏನೋ ತೊಂದರೆ ಆಗ್ತೈತೆ. ನಿಮ್ಮ ಶೋಕಿಗೋಸ್ಕರ, ನಿಮ್ಮ ಪ್ರಚಾರಕ್ಕೋಸ್ಕರ ಜನಗಳಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ನೋಡಿ, ರಸ್ತೆ ಪೂರ್ತಿ ಕಟ್ಟಿ ಏನು ಎಲ್ಲದೂ ಅದೇ ಮುಖ ಅದೇ ಮಕ್ಕಳೇ, ಅವನ್ನೇ ನೋಡಬೇಕು, ಏನು ಬೇರೆ ನಾವಾ? ನೋಡಿ, ಇಲ್ಲಿ ಕಟ್ಟವ್ರೆ, ಇದು ಇಷ್ಟಾಗಿ ಉಳ್ದೋದೈತೆ. ಯಾವ ನನ್ನ ಸೈಡ್ ಏನಾಗಬೇಕಾಗೈತೆ, ಪ್ರಚಾರ ಸಿಕ್ಕೈತಲ್ಲ, ಅದು ಸಾಕು ಅವ್ರಿಗೆ. ನೋಡಿ, ಇಲ್ಲಿ ಟಿ ವಿ ಸರ್ಕಲಲ್ಲಿ ಸುತ್ತು ಹಾಕ್ಬಿಟ್ಟವ್ರೆ. ಸುತ್ತು ಹಾಕ್ಬಿಟ್ಟವ್ರೆ. ನೋಡಿ, ಒಂದು ಕಡೆ ಸೈಡಲ್ಲಿ ಈ ಕಡೆ ಕಟ್ಕೊಳ್ರಿ. ರಸ್ತೆ ಮಧ್ಯೆ ಯಾಕೆ ಕಟ್ತೀರಾ? ಒಂದು ಕಡೆ ಕಟ್ಟಬೇಕು, ರಸ್ತೆ ಮಧ್ಯೆ ಯಾಕೆ ಕಟ್ಟಬೇಕು ಅಂತ ಕೇಳೋದು.